ಎಲ್ಲರಿಗೂ ನಮಸ್ಕಾರ. ಮೊನ್ನೆ ತರಗತಿಯಲ್ಲಿ ನಾವು ಆ, ಕಾಲಸೂಚಕ ಪ್ರತ್ಯಯಗಳ ಬಗ್ಗೆ ತಿಳ್ಕೊಂಡ್ವಿ, ಆ ಧಾತುಗಳ ಬಗ್ಗೆ ತಿಳ್ಕೊಂಡ್ವಿ. ಆ, ಇವತ್ತಿನ ತರಗತಿಯಲ್ಲಿ ಅಖ್ಯಾತ ಪ್ರತ್ಯಯಗಳ ಬಗ್ಗೆ ನಾವು ತಿಳ್ಕೊಳ್ಳೋಣ. ಆ, ನೋಡಿ, ಅಖ್ಯಾತ ಪ್ರತ್ಯಯಗಳು ಅಂದ್ರೆ ಹ್ಮ್ ಫೇಮಸ್ ಆಗದೆ ಇರೋದು ಅಂತ. ಅಂದ್ರೆ ಅದಕ್ಕೊಂದು ಅರ್ಥ ಇರೋದಿಲ್ಲ, ಆದ್ರೆ ಅದು ಅಕ್ಷ ಒಂದು ಕ್ರಿಯಾಪದ ಆಗೋದಕ್ಕೆ ಸಹಾಯಕವಾಗಿರ್ತಕ್ಕಂತಹ ಅಕ್ಷರ ಆಗುತ್ತೆ. ಅಂದ್ರೆ ಇಂಗ್ಲಿಷಲ್ಲಿ ನಾವ್ ಹೇಳ್ತೀವಿ ಸಫಿಕ್ಸ್ ಲೆಟರ್ಸ್ ಅಂತೇಳಿ. ಅಂದ್ರೆ ಅಂದ್ರೆ ಒಂದು ಧಾತುವಿನ ಮುಂದೆ, ಅಂದ್ರೆ ಒಂದು ವರ್ಬಿನ ಮುಂದೆ ಸೇರ್ಸ್ತಕ್ಕಂತಹ ಪದಗಳಿಗೆ ನಾವೇನಂತ ಕರ್ಕೊಳ್ತೀವಿ, ಅಖ್ಯಾತ ಪ್ರತ್ಯಯಗಳು. ಅಂದ್ರೆ ಇವು ಇವು ಫೇಮಸ್ ಆಗಿಲ್ಲ ಅಂದ್ರೆ, ಅಖ್ಯಾತ ಅಂದ್ರೆ ಫೇಮಸ್ ಲೆಟರ್ಸ್ ಅಲ್ಲ ಅಂತೇಳಿ. ಅಂದ್ರೆ ಇವಕ್ಕೆ ಯಾವ ಮೀನಿಂಗ್ ಇರೋದಿಲ್ಲ, ಬಟ್ ಒಂದ್ ಲೆಟರ್ ಬಿಲ್ಡ್ ಆಗ್ಬೇಕು ಅಂದ್ರೆ ಈ ಅಖ್ಯಾತ ಪ್ರತ್ಯಯಗಳ ಅವಶ್ಯಕತೆ ಇರುತ್ತೆ. ಇಂಗ್ಲಿಷಲ್ಲಿ ನಾವು ಸಫಿಕ್ಸ್ ಲೆಟರ್ಸ್ ಅಂತ ಕರ್ಕೊಳ್ತೀವಿ, ಅದೇ ಈ ಅಖ್ಯಾತ ಪ್ರತ್ಯಯ. ಈಗ ಅರ್ಥ ಆಯ್ತು ಅನ್ಕೊಳ್ತೀನಿ. ಅಖ್ಯಾತ ಪ್ರತ್ಯಯ ಅಂದ್ರೆ ಅದಕ್ಕೆ ಯಾವುದೇ ಮೀನಿಂಗ್ ಇರೋದಿಲ್ಲ, ಆದ್ರೆ ಅದು ಆ ಒಂದು ಕ್ರಿಯಾ ಪದದ ಸೃಷ್ಟಿ ಆಗ್ಬೇಕಾದ್ರೆ ಆ ಕ್ರಿಯಾಪದದ ಕೊನೆಯಲ್ಲಿ ಒಂದು ಅಕ್ಷರ ಬರುತ್ತೆ, ಅದನ್ನೇ ನಾವು ಅಖ್ಯಾತ ಪ್ರತ್ಯಯ ಅಂತ ಕರ್ಕೊಳ್ತೀವಿ. ಇವಾಗ ರನ್ I N G ಸೇರಿಸ್ಕೊಳ್ತೀವಿ, ರನ್ನರ್ R E R ಸೇರಿಸ್ಕೊಳ್ತೀವಿ. ಹಾಗೆ ಇದು ಕೂಡ ಒಂದು ಲೆಟರ್. ಅರ್ಥ ಆಯ್ತು ಅನ್ಕೋತೀನಿ. ನಾವು ಇಂಗ್ಲೀಷಲ್ಲಿ ಹೇಗೆ ವರ್ಬಿಗೆ I N G form R form ಸೇರಿಸ್ತೀವೋ ಹಾಗೆ ಕನ್ನಡದಲ್ಲಿ ಕೂಡ ಒಂದು ಕ್ರಿಯಾಪದ ಸೃಷ್ಟಿಯಾಗಬೇಕು ಅಂತ ಅಂದ್ರೆ ನಾವು ಕೆಲವು ಪದಗಳನ್ನ ಸೇರಿಸ್ಕೊಳ್ತೀವಿ, ಅದೇ ಈ ಅಖ್ಯಾತ ಪ್ರತ್ಯಯ. ಅದರಲ್ಲಿ ನಾವು ಇಂಗ್ಲೀಷಲ್ಲಿ ಹೇಗೆ I N G ಅಂತ ಎಲ್ಲ ಸೇರಿಸ್ಕೋತೀವೋ ಹಾಗೆ ಕನ್ನಡದಲ್ಲಿ ಅನೆ, ಅಳು, ಅರು ಅಂತ ಬರುತ್ತೆ. ಅಂದ್ರೆ ಲಿಂಗ ಮತ್ತೆ ವಚನವನ್ನ ಈ ಪದಗಳು ಸೂಚಿಸ್ತವೆ. ಅಂದ್ರೆ ಇವಾಗ ಒಬ್ಬ ಪುರುಷನಿಗೆ ನಾವು ಹೇಳ್ಬೇಕು ಅಂತಂದ್ರೆ ಓದಿದನು, ಅನು, ಅಲ್ಲಿ ಅನು ಸೇರಿಸ್ಕೊಳ್ತೀವಿ. ಓದುತ್ತಾನೆ, ಆನೆ ಸೇರಿಸ್ಕೊಳ್ತೀವಿ. ಓದುವಳು, ಅಳು ಸೇರಿಸ್ಕೊಳ್ತೀವಿ. ಬರುತ್ತಾಳೆ, ಅಳೆ ಸೇರಿಸ್ಕೊಳ್ತೀವಿ. ಈ ರೀತಿ ಒಂದು ಕ್ರಿಯಾಪದ ಸೃಷ್ಟಿಯಾಗಬೇಕಾದ್ರೆ ನಾವು ಕೆಲವೊಂದು ಪದಗಳನ್ನ ಸೇರಿಸ್ಕೊಳ್ತೀವಿ, ಲೆಟರ್ನ ಸೇರಿಸ್ಕೊಳ್ತೀವಿ. ಅದೇ ಈ ಅಖ್ಯಾತ ಪ್ರತ್ಯಯ. ಅರ್ಥ ಆಯ್ತು ಅನ್ಕೊಳ್ತೀನಿ. ಅಖ್ಯಾತ ಪ್ರತ್ಯಯಗಳು ಲಿಂಗ ವಚನಗಳಿಗೆ ಸಂಬಂಧಿಸಿದ ಸಂಬಂಧಿಸಿದ್ದಾಗಿರುತ್ತೆ. ಈ ವಾಕ್ಯದಲ್ಲಿ ಕರ್ತೃವಿಗೆ ಅನುಗುಣವಾಗಿ ಕ್ರಿಯಾಪದವನ್ನು ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗವನ್ನಾಗಿ ರೂಪಿಸುತ್ತದೆ. ಕರ್ತೃ ಅಂದ್ರೆ ಆ ಕೆಲಸ ಮಾಡ್ತಿರೋನ್ ಯಾರು ಅಂತೇಳಿ. ಇವಾಗ ಒಬ್ಬ ಪುರುಷ ಮಾಡ್ತಾ ಇದ್ರೆ ಅವನಿಗೆ ಅದನ್ನ ನಾವು ಪುರುಷ ಅಂತ ತಿಳ್ಕೊಳ್ಬೇಕಾದ್ರೆ ಅಲ್ಲೊಂದು ಪದ ಸೇರಿಸ್ಕೊಳ್ಬೇಕಾಗತ್ತೆ. ಅನೆ, ಪುರುಷ ಸ್ತ್ರೀ ಅಂತ ತಿಳಿಸ್ಕೊಳ್ಬೇಕಾದ್ರೆ ಅಳು ಅಂತ ಸೇರಿಸ್ಕೊಳ್ಬೇಕಾಗತ್ತೆ. ಅಂದ್ರೆ ಆ ಲಿಂಗವನ್ನ ಮತ್ತೆ ವಚನವನ್ನ ಸೂಚಿಸ್ತಕ್ಕಂತಹ ಪದಗಳಿಗೆ ನಾವೇನು ಅಂತ ಕರ್ಕೊಳ್ತೀವಿ? ಅಖ್ಯಾತ ಪ್ರತ್ಯಯಗಳು. ಅಂದ್ರೆ ಕರ್ತೃವಿಗೆ ಅನುಗುಣವಾಗಿ ಕ್ರಿಯಾಪದವನ್ನ ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗಗಳಾಗಿ ರೂಪಿಸತಕ್ಕಂತಹ ಮತ್ತೆ ಏಕವಚನ ಅಥವಾ ಬಹುವಚನ ಎಂಬುದಾಗಿ ಆ ರೂಪಿಸ್ತಕ್ಕಂತಹ ಪದಗಳಿಗೆ, ಅಕ್ಷರಗಳಿಗೆ ನಾವು ಅಖ್ಯಾತ ಪ್ರತ್ಯಯಗಳು ಅಂತ ಕರ್ಕೊಳ್ತೀವಿ. ಈಗ ಬರುವರು ಅಲ್ವಾ, ಹೋಗುವರು, ವರು ಸೇರಿಸ್ಕೊಳ್ತೀವಿ. ವರು, ಅರು, ಅಳು, ಅನೆ ಇವೆಲ್ಲವೂ ಕೂಡ ಅಲಿ, ಬರಲಿ, ಹೋಗಲಿ ಇವು ಕೂಡ ಆ ಅಖ್ಯಾತ ಪ್ರತ್ಯಯಗಳಾಗ್ತವೆ. ಇವಾಗ ನಾವು ಇದು ಭಾವಕ್ಕೆ ಕೂಡ ಇಲ್ಲಿ ಒಂದು ಉದಾಹರಣೆ ನೋಡ್ಬೋದು. ಓದುತ್ತಾನೆ, ಅನೆ ಅನ್ನೋದು ಪುಲ್ಲಿಂಗ ಏಕವಚನ, ನೋಡುವಳು ಅಳು ಅನ್ನೋದು ಸ್ತ್ರೀಲಿಂಗ ಏಕವಚನ, ಹಾಡುವರು ಅರು ಅನ್ನೋದು ನಪುಂಸಕಲಿಂಗ ಬಹುವಚನಕ್ಕೆ ಬರುತ್ತೆ. ಇಲ್ಲಿ ನಾವು ಇದನ್ನ ಭಾವ ಪ್ರಧಾನವಾಗಿಯೂ ಕೂಡ ಇದು ಕೆಲಸ ಮಾಡುತ್ತೆ. ಇದು ಧಾತುಗಳಿಗೆ ಸೇರಿ ವಿದ್ಯಾರ್ಥಕ, ಸಂಭವನಾರ್ಥಕ ಮತ್ತೆ ನಿಷೇಧಾರ್ಥಕ ಎಂಬ ಮೂರು ಕ್ರಿಯಾಪದಗಳಲ್ಲೂ ಕೂಡ ಇದು ಬಳಕೆ ಆಗುತ್ತೆ. ಇಲ್ಲಿ ನೋಡ್ರಿ, ವಿದ್ಯಾರ್ಥಕದಲ್ಲಿ ಬರಲಿ, ಬರು ಪ್ಲಸ್ ಅಲಿ, ಅಲಿ ಅನ್ನೋ ಕ್ರಿಯಾ ಇಲ್ಲಿ ಅಖ್ಯಾತ ಪ್ರತ್ಯಯ ಸೇರ್ಕೊಳ್ತು. ಬಾರನು, ಅನು ಅನ್ನೋದು ಒಂದು ಅಖ್ಯಾತ ಪ್ರತ್ಯಯ ನಿಷೇಧಾರ್ಥಕ ಕ್ರಿಯಾಪದಕ್ಕೆ ಬರುತ್ತೆ. ಬಂದಾನು, ಅನು ಇದು ಸಂಭವನಾರ್ಥಕ ಕ್ರಿಯಾಪದಕ್ಕೆ ಬರುತ್ತೆ. ನಾವು ಇದನ್ನ ನಿಮಗೆ ಎಲ್ಲೂ ಹೇಳ್ಕೊಡಲ್ಲ, ಸುಮ್ಮನೆ ಅಖ್ಯಾತ ಪ್ರತ್ಯಯ ಅಂದ್ರೆ ಏನು ಮತ್ತೆ ಆ ಅವು ಯಾವ್ಯಾವು ಅಂತ ನಿಮಗೆ ತಿಳಿಸ್ಕೊಟ್ಬಿಡ್ತಾರೆ. ಆದ್ರೆ ಈ ಭಾವ ಪ್ರಧಾನವಾದದ್ದು ಅಂದ್ರೆ ಆ ಕ್ರಿಯಾಪದಗಳಿಗೆ, ಕ್ರಿಯಾರ್ಥಕ ಪದಗಳಿಗೂ ಕೂಡ ಈ ಅಖ್ಯಾತ ಪ್ರತ್ಯಯಗಳು ಸೇರ್ಕೊಳ್ತವೆ ಅನ್ನೋದು ಆ ಇಲ್ಲಿ ನಿಮಗೆ ಎಲ್ಲೂ ತಿಳಿಸ್ಕೊಟ್ಟಿರೋದಿಲ್ಲ. ಇದು ನಾನು ಹೇಳ್ತಾ ಇದ್ದೀನಿ. ಇದು ಕಾಂಪಿಟೇಟಿವ್ ಎಕ್ಸಾಮಿಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಹೀಗೆ ಅಖ್ಯಾತ ಪ್ರತ್ಯಯ ಅಂದ್ರೆ ಏನು, ಅದು ಫೇಮಸ್ ಆಗದೆ ಇರುವಂಥದ್ದು. ಮತ್ತೆ ಅದು ಇಂಗ್ಲೀಷಲ್ಲಿ ನಾವೇನಂತ ಕರ್ಕೊಳ್ತೀವಿ, ಸಫಿಕ್ಸ್ ಲೆಟರ್ಸ್ ಅಂತ ಕರ್ಕೊಳ್ತೀವಿ. ಈಗ ವರ್ಬ್ ಫಾರ್ಮ್ಗೆ I N G, E R, running, runner, E D ಈ ರೀತಿ ಸೇರಿಸ್ಕೊಳ್ತೀವಲ್ಲ, ಹಾಗೆ ಇದು ಕೂಡ ಒಂದು ಲೆಟರ್ ಬಿಲ್ಡ್ ಮಾಡೋದಕ್ಕೆ ಇರತಕ್ಕಂತಹ ಅಕ್ಷರ. ಈಗ ಅರ್ಥ ಆಯ್ತು ಅನ್ಕೊಳ್ತೀನಿ ಅಖ್ಯಾತ ಪ್ರತ್ಯಯ ಅಂದ್ರೆ ಏನು ಅಂತ ಹೇಳಿ. ಮುಂದಿನದಾಗಿ ನಾವು ಇಂಪಾರ್ಟೆಂಟ್ ಆಗಿರೋದು ಇದು ಇಂಗ್ಲೀಷಲ್ಲಿ ನಾವು ಆಕ್ಟಿವೈಸ್ ಪ್ಯಾಸಿವೈಸ್ ಅಂತ ಕರ್ಕೊಳ್ತೀವಲ್ಲ ಅದೇ. ಅಂದ್ರೆ ವಾಕ್ಯದಲ್ಲಿ ಕರ್ತೃಪದ ಪ್ರಧಾನವಾಗಿದ್ದು ಕ್ರಿಯಾಪದವು ಅದನ್ನು ಅನುಸರಿಸುವಂತಿದ್ದರೆ ಅದನ್ನು ನಾವು ಕರ್ತರಿ ಪ್ರಯೋಗ ಅಂತೇಳಿ ಕರ್ಕೊಳ್ತೀವಿ.
ಅಂದರೆ ಆಕ್ಟಿವ್ ವಾಯ್ಸ್, ಪ್ಯಾಸಿವ್ ವಾಯ್ಸ್ ಅಂತ. ಅಂದರೆ ವಾಕ್ಯದಲ್ಲಿ ಕರ್ತೃಪ್ರಧಾನ ಪದವಾಗಿರುತ್ತೆ, ಕ್ರಿಯಾಪದವು ಅದನ್ನು ಅನುಸರಿಸುವಂತಿದ್ದರೆ ಅದನ್ನು ನಾವು ಕರ್ತರಿ ಪ್ರಯೋಗ ಅಂತ ಕರ್ಕೊಳ್ತೀವಿ. ಇಲ್ಲಿ ನೋಡ್ರಿ, ಇಲ್ಲಿ ಒಂದು ಕನ್ನಡ ಭಾಷೆಯಲ್ಲಿ ಕರ್ತರಿ ಪ್ರಯೋಗವೇ ಜಾಸ್ತಿ ಇರುತ್ತೆ, ಕರ್ಮಣಿ ಪ್ರಯೋಗ ಇರೋದಿಲ್ಲ. ನೋಡ್ರಿ, ಮಕ್ಕಳು ನಾಟಕವನ್ನು ಮಾಡಿದರು. ಇಲ್ಲಿ ಮಕ್ಕಳು ಅನ್ನೋದು ಕರ್ತೃಪದ ಅಲ್ವಾ, ಮಾಡಿದರು ಅನ್ನೋದು ಕ್ರಿಯಾಪದ. ಈ ಕರ್ತೃ ಪದ ಪ್ರಧಾನವಾಗಿ ಇದ್ದು ಕ್ರಿಯಾಪದ ಅದನ್ನು ಅನುಸರಿಸ್ತಿರುತ್ತೆ. ಯಾರು ಮಾಡಿದ್ರು? ಮಕ್ಕಳು ಮಾಡಿದ್ರು. ಯಾರು ಹಣ್ಣನ್ನು ತಿಂದ್ರು? ರಮೇಶ ಹಣ್ಣನ್ನು ತಿಂದ. ಅಂದ್ರೆ ಕರ್ತೃ ಪ್ರಧಾನ ಇಲ್ದಲೆ ಆ ಕ್ರಿಯಾಪದ ಆಗೋದಿಲ್ಲ. ಅಂದ್ರೆ ಕನ್ನಡ ಭಾಷೆಯಲ್ಲಿ ಕರ್ತರಿ ಪ್ರಯೋಗವೇ ಸಾಮಾನ್ಯವಾಗಿರುತ್ತೆ. ಇಲ್ಲಿ ಕರ್ತೃಪದಗಳು ಪ್ರಥಮ ವಿಭಕ್ತಿಯಿಂದ ಕೂಡಿರುತ್ತೆ. ನೋಡ್ರಿ, ಮಕ್ಕಳು ಪ್ರಥಮ ಉ, ರಮೇಶನು ಪ್ರಥಮ ಉ, ಪ್ರಥಮ ವಿಭಕ್ತಿಯಿಂದ ಕೂಡಿರುತ್ತೆ. ಅದೇ ಕರ್ತೃಪದಗಳಾಗಿರುತ್ತೆ. ಅಂದ್ರೆ ಆ ನಾವು ಕಾರಕಾರ್ಥಗಳು ತಿಳ್ಕೊಳ್ತೀವಿ ವಿಭಕ್ತಿ ಪ್ರತ್ಯಯದಲ್ಲಿ. ಆ ಪ್ರಥಮ ವಿಭಕ್ತಿ ಕರ್ತೃಕಾರಕ, ಕರ್ಮಕಾರಕ, ಕರಣಕಾರಕ, ಈ ರೀತಿ ತಿಳ್ಕೊಳ್ತಾ ಹೋಗ್ತೀವಲ್ವಾ. ಅಲ್ಲಿ ಆ ಇದರಲ್ಲಿ ಕರ್ತರಿ ಪ್ರಯೋಗದಲ್ಲಿ ಮಕ್ಕಳು ಅನ್ನೋದು ಕರ್ತೃ ಪದ, ಅಲ್ಲಿ ಪ್ರಥಮ ವಿಭಕ್ತಿ ಬಂದಿರುತ್ತೆ. ಇನ್ನು ಕರ್ಮಣಿ ಪ್ರಯೋಗ ಅಂದ್ರೆ ಏನು ಅಂದ್ರೆ, ವಾಕ್ಯದಲ್ಲಿ ಕರ್ಮ ಪದವು ಪ್ರಧಾನವಾಗಿದ್ದರೆ ಅದನ್ನ ನಾವು ಕರ್ತರಿ ಕರ್ಮಣಿ ಪ್ರಯೋಗ ಅಂತೇಳಿ ಕರ್ಕೊಳ್ತೀವಿ. ನೋಡ್ರಿ, ವಾಕ್ಯದಲ್ಲಿ ಕರ್ತೃಪದವು ತೃತೀಯ ವಿಭಕ್ತಿ ಪ್ರತ್ಯಯವನ್ನು, ಕರ್ಮ ಪದವು ಪ್ರಥಮ ವಿಭಕ್ತಿಯನ್ನು ಹೊಂದಿದ್ ಹೊಂದಿರುತ್ತದೆ. ಅಲ್ಲದೆ ಧಾತುವು ಅಲ್ಪಡು ಎಂಬ ಪ್ರತ್ಯಯವನ್ನು ಹೊಂದಿದ್ದರೆ ಅದನ್ನು ಕರ್ಮಣಿ ಪ್ರಯೋಗ ಎನ್ನುವರು. ಅಲ್ಪಡು ಅಂದ್ರೆ ಏನು ಅಂತ ನೀವು ಕೊಳ್ಬೋದು. ನೀವು ಆಕ್ಟಿವೈಸ್ ಪ್ಯಾಸಿವೈಸ್ ಮಾಡ ಮಾಡ್ಬೇಕಾದ್ರೆ ಎ ಲೆಟರ್ ರಿಟರ್ನ್ ಬೈ ಅಂತ ಬಂದಿರೋದು, ಅಂದ್ರೆ ಬೈ ಅಂತ ಬಂದಿರುತ್ತಲ್ಲ, ಅದೇ ಈ ಅಲ್ಪಡು. ಅಂದ್ರೆ ಅದರಿಂದ ಮಾಡಲ್ಪಟ್ಟಿತ್ತು ಅನ್ಬೇಕಾದ್ರೆ ನಾವು ಇಂಗ್ಲಿಷಲ್ಲಿ ಹೇಗೆ ಬೈ ಅಂತ ಸೇರಿಸ್ಕೊಳ್ತೀವೋ ಹಾಗೆ ಕನ್ನಡದಲ್ಲಿ ಅಲ್ಪಡು ಅನ್ನೋ ಪದವನ್ನ ಸೇರಿಸ್ಕೊಳ್ತೀವಿ. ಇಲ್ಲಿ ನೋಡಿ, ಮಕ್ಕ ಮಕ್ಕಳಿಂದ ನಾಟಕವು ಮಾಡಲ್ಪಟ್ಟಿತು. ಯಾರಿಂದ ಮಾಡಲ್ಪಟ್ಟಿತು? ನಾನು ಹೇಳ್ದೆ ಆ ಕರ್ತೃಪದ ತೃತೀಯ ವಿಭಕ್ತಿಯಿಂದ ಸೇರಿರುತ್ತೆ ಅಂತ. ನೋಡ್ರಿ, ಇಂದ, ಮಕ್ಕಳಿಂದ, ರಮೇಶನಿಂದ ಅಲ್ವಾ. ಆಮೇಲೆ ಆ, ಕ್ರಿಯಾಪದವು ಆ, ಪ್ರಥಮ ವಿಭಕ್ತಿಯಿಂದ ಕೂಡಿರುತ್ತೆ, ಮಾಡಲ್ಪಟ್ಟಿತು ಉ ಅಲ್ವಾ, ತಿನ್ನಲ್ಪಟ್ಟಿತು ಉ ಅಲ್ವಾ. ನೀವು ನೋಡ್ತಾ ಇದ್ದೀರಾ, ಕರ್ತೃಪದಕ್ಕೆ ತೃತೀಯ ವಿಭಕ್ತಿ ಪ್ರತ್ಯಯವಿದೆ, ಕರ್ಮಪದವು ಪ್ರಥಮ ವಿಭಕ್ತಿಯಿಂದ ಕೂಡಿದೆ, ಧಾತುವಿಗೆ ಅಲ್ಪಡು ಪ್ರತ್ಯಯ ಸೇರಿದೆ.
ಅಲ್ವಾ? ಇಲ್ಲಿ ಮಾಡು ಅನ್ನೋದೊಂದು ಧಾತು, ಅದಕ್ಕೆ ಅಲ್ಪಡು ಅನ್ನೋದು ಸೇರಿ ಏನಾಗಿದೆ? ಕರ್ಮಣಿ ಪ್ರಯೋಗ ಆಗಿದೆ. ನಿಮಗೆ ಈಗ ಗೊತ್ತಾಯ್ತು ಆಕ್ಟಿವೈಸ್ ಪ್ಯಾಸಿವೈಸ್ ಅಂದ್ರೆ ಕರ್ತರಿ ಕರ್ಮಣಿ ಪ್ರಯೋಗ ಅಂತೇಳಿ. ಇನ್ನೊಂದು ಕೊನೆಯದಾಗಿ ಕ್ರಿಯಾಪದದಲ್ಲಿ ನಾವು ನೋಡ್ಬೇಕಾಗಿರೋದು, ನಾನು ಫಸ್ಟ್ನೇ ಕ್ರಿಯಾಪದ ಕ್ಲಾಸ್ ಮಾಡ್ಬೇಕಾದ್ರೆ ಹೇಳಿದ್ದೆ ಸಾಪೇಕ್ಷ ಕ್ರಿಯಾಪದ ಅಂತ ಹೇಳಿ. ಇದನ್ನ ನಾನು ಮುಂದಿನ ತರಗತಿಯಲ್ಲಿ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ಸಾಪೇಕ್ಷ ಕ್ರಿಯಾಪದ ಅಂದ್ರೆ ಸಾ ಅಂದ್ರೆ ಇನ್ನೊಂದು ಅಥವಾ ಮತ್ತೆ, ಅಪೇಕ್ಷೆ ಅಂದ್ರೆ ಬಯಸು, ಅಂದ್ರೆ ಇನ್ನೊಂದು ಕ್ರಿಯಾಪದವನ್ನ ಅಪೇಕ್ಷೆ ಮಾಡೋದು ಅಂತೇಳಿ. ಅಂದ್ರೆ ಲೆಟರ್ ಅಲ್ಲಿ ಎರಡೆರಡು ಕ್ರಿಯಾಪದಗಳಿರ್ತವೆ, ಆದ್ರೆ ಒಂದು ಕ್ರಿಯಾಪದ ಮಾತ್ರ ಸಂಪೂರ್ಣ ಕ್ರಿಯೆಯನ್ನ ಸೂಚಿಸ್ತಾ ಇರುತ್ತೆ, ಇನ್ನೊಂದು ಸಂಪೂರ್ಣ ಕ್ರಿಯೆಯನ್ನ ಸೂಚಿಸ್ತಾ ಇರೋದಿಲ್ಲ. ಅಂತಹ ಕ್ರಿಯಾಪದಗಳಿಗೆ ನಾವೇನಂತ ಕರ್ಕೊಳ್ತೀವಿ? ಸಾಪೇಕ್ಷ ಕ್ರಿಯಾಪದಗಳು ಅಂತೇಳಿ ಕರ್ಕೊಳ್ತೀವಿ. ಅಂದ್ರೆ ವಾಕ್ಯದಲ್ಲಿ ಬಳಕೆಯಾದ ಕ್ರಿಯಾಪದ ತನ್ನ ಅರ್ಥವನ್ನು ಪೂರ್ಣಗೊಳಿಸಲು ಮತ್ತೊಂದು ಕ್ರಿಯಾಪದದ ಸಹಾಯ ಬಯಸಿದರೆ ಅದನ್ನು ಸಾಪೇಕ್ಷ ಕ್ರಿಯಾಪದ ಎನ್ನುವರು. ಉದಾಹರಣೆ ನೋಡ್ರಿ, ಇಲ್ಲಿ ಕಾರವಾರದಲ್ಲಿ ಮಲೇರಿಯಾ ಹಬ್ಬಿ, ಇಷ್ಟಕ್ಕೆ ನಿಲ್ಲಿಸ್ಬಿಟ್ರೆ ಅಲ್ಲಿ ಲೆಟರ್ ಪೂರ್ತಿ ಆಗಲ್ಲ, ವಾಕ್ಯ ಪೂರ್ತಿ ಆಗಲ್ಲ ಅಲ್ವಾ? ಆ ವಾಕ್ಯ ಹಬ್ಬಿ ಅನ್ನೋದು ಕೂಡ ಒಂದು ಕ್ರಿಯಾಪದ ಅಂತ ನಾವು ಕರ್ಕೊಳ್ತೀವಿ. ಆದ್ರೆ ಆ ಕ್ರಿಯಾಪದ ಅಂದ್ರೆ ಏನು? ಕ್ರಿಯೆ ಪೂರ್ಣಗೊಂಡಿದೆ, ಕ್ರಿಯೆ ಸಂಪೂರ್ಣವಾಗಿದೆ ಅನ್ನೋದನ್ನ ಸೂಚಿಸ್ತಕ್ಕಂಥದ್ದು ಕ್ರಿಯಾಪದ ಅಲ್ವಾ? ಇಲ್ಲಿ ನೋಡಿ, ಕಾರವಾರದಲ್ಲಿ ಮಲೇರಿಯಾ ಹಬ್ಬಿ ಅನ್ನೋದು ಸಂಪೂರ್ಣ ಕ್ರಿಯಾಪದ ಆಗಲ್ಲ. ಮುಂದುವರೆದು ಇನ್ನೂ ಅದು ಏನೋ ಅಪೇಕ್ಷೆ ಮಾಡುತ್ತೆ, ಇನ್ನೂ ಒಂದು ಕ್ರಿಯಾಪದವನ್ನ ಅಪೇಕ್ಷೆ ಮಾಡುತ್ತೆ. ಈಗ ಅದು ಪೂರ್ಣ ಆಗುತ್ತೆ ನೋಡಿ. ಕಾರವಾರದಲ್ಲಿ ಮಲೇರಿಯಾ ಹಬ್ಬಿ ವೀರೇಶರವರು ಕಾಯಿಲೆ ಬಿದ್ದರು. ಇಲ್ಲಿ ಬಿದ್ದರು ಅನ್ನೋದು ಸಂಪೂರ್ಣ ಕ್ರಿಯಾಪದ ಆಯ್ತು. ಈ ಬಿದ್ದರು ಅನ್ನೋದು, ಈ ಹಬ್ಬಿ ಅನ್ನೋ ಕ್ರಿಯಾಪದ ಇದೆಯಲ್ಲ, ಅದು ಇನ್ನೊಂದು ಕ್ರಿಯಾಪದ ಬಿದ್ದರು ಅನ್ನೋ ಕ್ರಿಯಾಪದವನ್ನ ಅಪೇಕ್ಷೆ ಮಾಡುತ್ತೆ. ಆದ್ರಿಂದ ಇಲ್ಲಿ ಹಬ್ಬಿ ಅನ್ನೋದು ಸಾಪೇಕ್ಷ ಕ್ರಿಯಾಪದ. ನಿಮಗೊಂದು ಲೆಟರ್ ಕೊಟ್ಬಿಟ್ಟು ಇದೇ ರೀತಿ ಒಂದು ಲೆಟರ್ ಕೊಟ್ಟರು ಅನ್ಕೊಳ್ರಿ, ಆತ ನನ್ನನ್ನು ಕರೆದು ರಾತ್ರಿ ಇಲ್ಲೇ ಕಳೆಯಿರಿ ಎಂದು ಹೇಳಿದನು. ಈ ಲೆಟರ್ ಕೊಟ್ಬಿಟ್ಟು ಇದರಲ್ಲಿ ಇರುವ ಸಾಪೇಕ್ಷ ಕ್ರಿಯಾಪದ ಯಾವುದು ಅಂತ ಕೇಳಿದ್ರೆ ನೀವು ಕಣ್ಣು ಮುಚ್ಕೊಂಡು ಬರ್ದ್ಬಿಡಿ ಕರೆದು ಅಂತೇಳಿ. ಯಾಕಂದ್ರೆ ಕರೆದು ಪಕ್ಕದಲ್ಲಿ ಕಾಮ ಇದೆ, ಅಂದ್ರೆ ಇನ್ನು ವಾಕ್ಯ ಪೂರ್ತಿ ಆಗಿಲ್ಲ. ಕರೆದು ಅನ್ನೋ ಲೆಟರು ಇನ್ನೂ ಒಂದನ್ನ ಕೇಳ್ತಾ ಇದೆ, ಅದೇ ಇನ್ನೂ ಒಂದು ಕ್ರಿಯಾಪದವನ್ನ ಅಪೇಕ್ಷೆ ಮಾಡ್ತಾ ಇದೆ. ಹಾಗಾದ್ರೆ ಇಲ್ಲಿ ಸಾಪೇಕ್ಷ ಕ್ರಿಯಾಪದ ಯಾವುದು? ಕರೆದು ಅನ್ನೋದು. ಇಲ್ಲಿ ಕಾಲಸೂಚಕ ಪ್ರತ್ಯಯ ಆಗ್ಲಿ ಅಥವಾ ಅಖ್ಯಾತ ಪ್ರತ್ಯಯ ಆಗ್ಲಿ ಇರೋದಿಲ್ಲ. ನೋಡ್ರಿ, ಕರೆದುದ್ರಲ್ಲಿ ಕಾಲಸೂಚಕ ಪ್ರತ್ಯಯ ಏನೂ ಇಲ್ಲ, ಅಖ್ಯಾತ ಪ್ರತ್ಯಯ ಕೂಡ ಇಲ್ಲ. ನಿಮಗೆ ಅಖ್ಯಾತ ಪ್ರತ್ಯಯ ಮತ್ತೆ ಕಾಲಸೂಚಕ ಪ್ರತ್ಯಯ ಯಾವುದು ಅಂತ ಗೊತ್ತಾಗಿದೆ ಅಲ್ವಾ? ಕರೆದು ಅನ್ನೋದು ಅಥವಾ ಹಬ್ಬಿ ಅನ್ನೋದ್ರಲ್ಲಿ ಕಾಲಸೂಚಕ ಪ್ರತ್ಯಯ ಏನೂ ಇಲ್ಲ, ಅಖ್ಯಾತ ಪ್ರತ್ಯಯ ಏನೂ ಇಲ್ಲ. ಹಾಗಾದ್ರೆ ಇವೆರಡು ಏನು? ಸಾಪೇಕ್ಷ ಕ್ರಿಯಾಪದ. ಈಗ ಅರ್ಥ ಆಯ್ತು ಅನ್ಕೊಳ್ತೀನಿ. ಸಾಪೇಕ್ಷ ಕ್ರಿಯಾಪದ ಅಂದ್ರೆ ಒಂದು ಆ ಕ್ರಿಯಾಪದ ತನ್ನ ಕಾರ್ಯವನ್ನ ಪೂರ್ತಿ ಆಗ್ಬೇಕು ಅಂದ್ರೆ ಇನ್ನೊಂದು ಕ್ರಿಯಾಪದದ ಪದವನ್ನ ಬಯಸುತ್ತೆ, ಅದೇ ಸಾಪೇಕ್ಷ ಕ್ರಿಯಾಪದ. ಇಲ್ಲಿಗೆ ಆ ಕ್ರಿಯಾಪದದ ಸಂಪೂರ್ಣ ತರಗತಿ ನಿಮಗೆ ಅರ್ಥ ಆಗಿದೆ ಅನ್ಕೊಳ್ತೀನಿ. ಮೊದಲನೇದಾಗಿಂದ ಕ್ರಿಯಾಪದ ಅಂದ್ರೇನು, ಧಾತು ಅಂದ್ರೇನು, ಧಾತುಗಳ ವಿಧಗಳು, ಕಾಲಸೂಚಕ ಪ್ರತ್ಯಯ, ಅಖ್ಯಾತ ಪ್ರತ್ಯಯ, ಸಾಪೇಕ್ಷ ಕ್ರಿಯಾಪದ, ಕರ್ತರಿ ಕರ್ಮಣಿ ಪ್ರಯೋಗ ಇಷ್ಟನ್ನು ತಿಳ್ಕೊಂಡ್ವಿ. ಇವಿಷ್ಟು ಕಾಂಪಿಟೇಟಿವ್ ಎಕ್ಸಾಮ್ಗೆ ಖಂಡಿತ ಬಂದೇ ಬರುತ್ತೆ. ಆದ್ರಿಂದ ನನ್ನ ಈ ಚಾನಲ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.